ಕಾವ್ಯಮ್ಮ, ನಮ್ಮ ಮಾವನ್ ಹೆಂಗ್ ನೋಡ್ಕೊಂತ ಇದ್ಯಾ?
ಏನಮ್ಮ? ಇದು ಜಾಸ್ತಿ ಆಯ್ತು ಕಡಿಮೆ.
ಹೆಂಗ್ ನೋಡ್ಕೊಂತ ಇದ್ಯಾ?
ಚೆನ್ನಾಗೇ ನೋಡ್ಕೋತೀವಿ, ಅದಕ್ಕೆ ನೋಡ ಹಂಗಿರೋದು.
ಅಲ್ಲಿ ಸ್ಲಿಮ್ ಆಗ್ಬಿಟ್ಟೈತೆ ನಾನು ಇಲ್ಲ ಅನ್ನೋ ಕೊರ್ಗಲ್ಲಿ.
ಹೌದಾ?
ಹಾ
ದಪ್ಪ ಮಾಡಮ್ಮ ಹೋಗ್ಲಿ.
ಗೈಸ್, ನಮ್ಮ ಮಾವಣ್ಣ ನನ್ ಮದ್ವೆ ಆಗ್ತಿದ್ದೆ ಗೈಸ್, ಆದ್ರೆ ಇವ್ರವ್ರಲ್ಲ, ಇವ್ರು ನಮ್ಮ ಮಾವಣ್ಣ ಕಿತ್ಕೊಂಡ್ಬಿಟ್ರು ಗೈಸ್ ನನ್ನಿಂದ.
ಥು, ನಿನ್ ಜನ್ಮಕ್ಕೆ ಹೋಗು.
ಕರಿಬೇಕು ತಾನೆ?
ಅವಳು ಗೊತ್ತಾಯ್ತು, ನಾನು ಕರಿತೀನಿ ಅಂತ ಗೊತ್ತಾಯ್ತು. ಏನ್ ಗೊತ್ತಾ, ಅವಳ ಡ್ರೆಸ್ ಮೇಲೆ ಪಾಪು ಹುಚ್ಚೆ ಮಾಡೈತಂತೆ.
ಹೌದಾ? ಏ ಅಲ್ಲಲ್ಲ, ಏನು ಕ್ಯೂಟ್ ಗೊತ್ತಾ ನೀನು?
ನಿಜ ಸೂಪರ್ ಇದು.
ನಾನು ಯಾರು ಅಂತ ಗೊತ್ತಿಲ್ಲ ಅಲ್ಲ ನಿನ್ಗೆ? ನಂಗೊಂದು ಪಪ್ಪಿ ಕೊಡು. ಅರೆ ಹುಚ್ಚ ಅಲ್ಲ, ನೋ ನೋ ಹುಚ್ಚ ಪ್ಲೀಸ್.
ಏ ಪಾಪರ್ಸ್ ಹಾಕಿದೀನಿ ಅಕ್ಕ, ಸುಮ್ಮನೆ ಇಲ್ಲ ಅಂದಿದ್ರೆ ಇಷ್ಟೊಂದು ಮಾಡಿರೋದು.
ಯಾ ಡ್ರೆಸ್ ಚೇಂಜ್ ಮಾಡ್ಬಿಟ್ಲು.
ಏನಾಗಿತ್ತು?
ಏನಾಗಿತ್ತು ಶಿ?
ಡ್ರೆಸ್ ಗಲೀಜಾಗುತ್ತೆ ಅಂತ ಚೇಂಜ್ ಮಾಡಿದೆ.
ಡ್ರೆಸ್ ಗಲೀಜಾದ್ರೆ ವೈಟ್ ಹಾಕೊಂತಾರ ಶಿ?
ಅದು ಪ್ಯಾಂಟ್ ವೈಟ್ ಇತ್ತಲ್ಲ, ಅದಕ್ಕೆ ವೈಟ್ ಹಾಕೊಂಡೆ.
ಖುಷಿ, ನನ್ಗೇನೋ ಯಾರೋ ಒಂದು ಸುದ್ದಿಯನ್ನು ಹಬ್ಸಿದ್ರು, ಅದು ಪಾಪು ಹುಚ್ಚೆ ಆ ಬಟ್ಟೆ ಮೇಲಾಗಿತ್ತಂತೆ. ಸೊ ನೀವು ಸ್ನಾನ ಮಾಡಿಕೊಂಡು ಬಂದರೆ
ಎಲ್ಲ ನನ್ ಬರ್ತಡೇ ಡ್ರೆಸ್ ನಿಮ್ಗೆ ಯಾಕೆ ಸಿಗುತ್ತೆ ಅಂತ. ಅದು ನನ್ನ ಬರ್ತಡೇ ಡ್ರೆಸ್.
ನಮ್ಮ ಮನೇಲಿ ನಮ್ಮಮ್ಮ ನನ್ಗಿಂತ ಜಾಸ್ತಿ ಬಟ್ಟೆ ಪವಿಗೆ ಕೊಡ್ಸಿರೋದ್ರಿಂದ ನಾವೆಲ್ಲ ಪವಿ ಬಟ್ಟೆನೆ ಜಾಸ್ತಿ ಹಾಕೊಂತೀವಿ. ಹಾಯ್ ಮಾಡು
ಮಾಡು. ನೋಡ್ತು ಅಂತೇಳಿ ಎಲ್ಲೋ ಕರ್ಕೊಂಡ್ ಬಂದವ್ರೆ ಅಂತ.
ನೋಡಿದ ತಕ್ಷಣ ಅಳ್ತಾವನೆ ಗೈಸ್ ಇವನು.
ನಾವು ಚಿಮ್ಮ, ನಾವು ನಾವು ಚಿಮ್ಮ ಮನೆ.
ಮಾವ ಏನಂತ ಹೇಳ್ಕೊಟ್ಟಿದ್ಯಾ? ನಾನು ನೋಡಿದ ತಕ್ಷಣ ಅಳ್ತಾವನ ಅವನು. ಗೈಸ್, ಈ ಮಾವ ಸರಿಲ್ಲ ಗೈಸ್, ಮಕ್ಳಿಗೆಲ್ಲ ಆಲ್ರೆಡಿ ಹೇಳ್ಕೊಟ್ ಬಂದಿರೋದು.
ಮಕ್ ಏ ಮಕ್ಳುಗಳಿಗೆ ದೆವ್ವ ಕಾಣಿಸುತ್ತಂತೆ.
ಅಲ್ಲಲ್ಲಲ್ಲಲ್ಲೇ
ನೋಡೋಣ ಸುಮ್ಮನೆ.
ಇಷ್ಟ you are ready to be a mom yeah? ಮುಚ್ಚಿ ನಾನು ಈ ರೇಂಜ್ ಗೊತ್ತಿರ್ಲಿಲ್ಲ. ಯಾಕೆ ಅಳ್ತಿದ್ಯಾ ಮಾವ? ಏನು ಕಲ್ತಿರೋದವನು?
ಎರಡು ರಾಕ್ಷಸಗಳು ಬಂದ್ಬಿಟ್ಟು ನೋಡ.
ಏ ಇಷ್ಟೊತ್ತ ನನ್ನ ಜೊತೆ ಇದ್ದ ತಾನೆ ಅಳ್ತಿದ್ದ ಅವನು, ಆಟ ಆಡ್ಕೊಂಡಿದ್ದ.
ಓ, ಅದು ದೊಡ್ಡ ರಾಕ್ಷಸ ಬಂತು ಅಂತ ಅಳ್ತಾವ್ರೆ, ಯಾವ ದೊಡ್ಡ ರಾಕ್ಷಸ ಬಂದ್ಬಿಡ್ತಲ್ಲ ಅಂತ. ಓಲ ಊನುವಾ ಊನಾ, ಹೋಲಿ ಬಿಡು ಹೋಲಿ ಬಿಡು.
ಅಂತ ನನ್ ಮಗ ಗೊತ್ತಾ, ಇವಾಗ್ಲೂ ನಾಟಕ ಆಡ್ತಾನೆ. ಕ್ಯಾಮ್ರಾ ಆನ್ ಮಾಡಿದ್ರೆ ಅಳ್ತಾನೆ, ಕ್ಯಾಮ್ರಾ ಆಫ್ ಮಾಡಿದ್ರೆ ಸುಮ್ನಿರ್ತಾನೆ. ಪ್ಲೀಸ್ ನೋಡಿ, ಇವಾಗ ಸೈಲೆಂಟ್ ಆಗ್ಬಿಟ್ಟಿದ್ದು. ಇವಾಗ ಸ್ಟಾರ್ಟ್ ಮಾಡ್ಕೊಂತಾನೆ. ಮಾಡ್ಕೊಂಡಿಲ್ವಾ ನೀನ್? ಮಾಡ್ಕೊಂತೀಯ ಅನ್ಕೊಂಡೆ. ಅಲ್ಲ, ನಮ್ಮ ಮಾವ ಹೆಂಗೋ ಆರಾಮಾಗಿತ್ತು. ಈಗ ನೋಡು, ಮಗು ಆಗಿ ಗೊಣ್ಣೆಸಿ ಇಟ್ಕೊಂಡು ತಿಕ್ಕ ಹೊಡ್ಸ್ಕೊಂಡು ಲೈಫ್ ಅಂದ್ರೆ ಲೈಫ್ ಮಾವ ನಿಂದು. ಮಾವ ನನ್ ಕಟ್ಕೊಂಡಿದ್ದಿದ್ರೆ ಅವಾಗ್ಲೂ ಇದೇ ಲೈಫ್.
ನಾನು ನೋಡ್ತೀನಿ, ನೀನೇನ್ ಮಾಡ್ತೀಯ? ತಿಗ ತೊಳಿತ್ಯಾ, ಗೊಣ್ಣೆ ಮಾಡ್ತೀಯಾ? ನಾನು
ನಾನು ಅಷ್ಟೇ, ನನ್ ಗಂಡ ನನ್ ಗಂಡನ್ ಕೈಲಿ ಮಗುನ್ ಕೊಟ್ಬಿಟ್ಟು ನೋಡ್ಕೊಳ್ಳೋ ಅಂತ ಹೇಳ್ಬಿಟ್ಟು ಹೋಗ್ತೀನಿ.
ಯಾರು ತಿಗ ತೊಳಿತಾರ ನಾನು ನೋಡ್ತೀನಿ, ನಾನು ವಿಡಿಯೋ ಮಾಡಿ ಹಾಕ್ತೀನಿ ಅವಾಗ ಯಾರು ತೊಳಿತಾರೆ.
ಏ ಇಲ್ಲ, ನಮ್ಗೆ ಇಬ್ರು ಚಿಕ್ಕ ಬಂದಿರೋರೆ, ಒಂದಿದು ಇನ್ನೊಂದದು, ಇಬ್ರು ಕರ್ಸ್ಬಿಟ್ಟು ತಿಕ್ಕ.
ನಾನು ರಷ್ಯಾದಲ್ಲಿ ಇರ್ತೀವಿ, ಬರೋದೇ ಇಲ್ಲ.
ಅಲ್ಲಿಂದ ವಾಟ್ಸಪ್ ಅಲ್ಲಿ ತೊಳಿತಾರೆ.
ಕಾವ್ಯಕ್ಕೆ ನಿನ್ ನೆಟ್ಟಗ್ ನೋಡ್ಕೊಂತ ಇಲ್ಲ ಅಂತೆ, ಅದಕ್ಕೆ ಅವ್ನು ಹಂಗ ಅಳ್ತಿರೋದು.
ಅಕ್ಕ
ನಾನಾಗಿದ್ರೆ ಎಷ್ಟು ಮುದ್ದಾಗಿ ನೋಡ್ಕೊಂತಿದ್ದೆ ಗೊತ್ತಾ? ನನ್ ಮಗುನ ನಾನು ಅಳ ಅಳಕ್ಕೆ ಅಳ ಅಳಕ್ಕೆ ಬಿಡ್ತಾ ಇರ್ಲಿಲ್ಲ, ಅಳಕ್ಕೆ ಬಿಡ್ತಾ ಇರ್ಲಿಲ್ಲ.
ಚೆನ್ನಾಗಿದ್ದೀರಾ?
ಬಿಟ್ಟು ಬಿಡ್ತೀನಿ ಎರಡು ದಿವಸ, ನೀನೇ ನೋಡ್ಕೊಂಡ್ಬಿಡು.
ಛೇ, ಇಷ್ಟು ಬೇಗ ಬೇಸತ್ತು ಹೋಗ್ಬಿಟ್ಟ ನೀನು ಮಗುನ್ ನೋಡ್ಕೊಂಡು.
ಎರಡು ರಾಕ್ಷಸ ಅವನು ಅಳಿಸ್ಬಿಟ್ಟ.
ಏ ನಾನಲ್ಲ ತಮ್ಮ, ನಾನು ಇರ್ಬೇಕಾದ್ರೆ ನೆಟ್ಟಿಗೆ ಇತ್ತು. ಇವಳು ಬಂದ್ಮೇಲೆ ಇವಳ ಮುಖ ನೋಡಿದ ತಕ್ಷಣ ಸ್ಟಾರ್ಟ್ ಮಾಡ್ಬಿಡ್ತು.
ಇವಳು ಮತ್ತೆ ಇವಳು ನೋಡ್ತಾ ಇದ್ದಂಗೆ ದೊಡ್ಡ ರಾಕ್ಷಸ ಬಂದ್ಬಿಡ್ತು ಅಂತ.
ಅತ್ತಮ್ಮ ನಿಂಗೆ ಹಂಗ ಅನ್ಸುತ್ತಾ? ಅವ್ನ್ ಯಾರ ಹತ್ರನೂ ಹೋಗಲ್ಲ ಗೈಸ್. ಹೆಂಗೋ ನಮ್ಮ ಮಾವ ಸೆಟ್ಲ್ ಆಗ್ಬಿಟ್ಟವ್ರು ನೋಡಿ. ಇಲ್ಲಿ ಒಂದು, ಇದೆರಡು. ತೇಜ
ತೇಜ ನನ್ಗೆ ಹಂಡ್ರೆಡ್ ಕೆಗೆ ಎಲ್ಲೂ ಹೋಗಲ್ಲ, ಎಲ್ಲೂ ಹೋಗಲ್ಲ.
ಗೈಸ್
ಹೋಗಲ್ಲ, ಆಗಲ್ಲ ನನ್ ಕೈಲಿ, ಸಾರಿ. ಅದೇ ಅವ್ರ ಕಂಪ್ನಿಲಿ ಪಾಪ ನಿಮ್ಮ ಮಾವನ್ ನೋಡಿ ಮದುವೆ ಆಗಿಲ್ಲ, ಇನ್ನ ಬ್ಯಾಚುಲರ್ ಅನ್ಕೊಂಡಾಗ ಪಾಪ ಇನ್ನ ಗೊತ್ತಿಲ್ಲ ಎರಡು ಮಕ್ಳು ಅಂತ.
ನೋಡು, ಅಲ್ಲೊಂದೈತೆ ಇಲ್ಲೊಂದೈತೆ. ನಿನ್ನ ಎಕ್ಸ್ಕ್ಯೂಸ್ ಮೀ, ಒಂಚೂರು ಈ ಕಡೆ ತಿರ್ಗಪ್ಪ. ಅಪ್ಪ ನೀನು ತ್ರಿಪುರ ಸುಂದರ.
ಇವಾಗ ಹೋದ್ರೆ ಹುಡುಗಿ ಕೊಡ್ತಾರಪ್ಪ ಮದ್ವೆ ಆಗು ಅಂತ.
ಮಾವ ಏನ್ ಗೊತ್ತಾ, ನೀನ್ ಭ್ರಮೇಲ್ ಬದುಕ್ತಿದ್ಯಾ, ನಾನೇನೋ ನಿನ್ ಭ್ರಮೇಲ್ ಬದುಕ್ತೀನಿ.
ಭ್ರಮೆ ಇಲ್ಲ, ಭ್ರಮೆ ಇಲ್ಲ,
ಅದೇನ್ ಗೊತ್ತಾ ಗೈಸ್, ನಮ್ಮ ಮಾವನ್ ಅವಾಗ ಅವಾಗ ನಮ್ಮ ಮಾವಂಗ್ ಹೇಳ್ತಿರ್ತೀನಿ ಅವಾಗ ಅವಾಗ ನಾನು ಬಾಳ್ ಕೊಡ್ತೀನಿ ಬಾಳ್ ಕೊಡ್ತೀನಿ ಅಂತ.
ಪ್ರೆಸೆಂಟ್.
ಅದನ್ನೇ ಸೀರಿಯಸ್ ಆಗಿ ತಗೊಂಡ್ಬಿಟ್ಟವ್ರೆ ಲೈಫಲ್ಲಿ. ನಿಮ್ಗೆ ಯಾರು ಕೊಡಲ್ಲ. ಹೆಂಗೋ ಕಾವ್ಯಕ್ಕನ್ ಮದ್ವೆ ಆಗಿದ್ಯಾ, ಹೆಂಗೋ ಆರಾಮಾಗಿರೋ ಆಯ್ತಾ.
ಇವಾಗ ಹೋದ್ರು ಇನ್ನೊಂದು ಹುಡುಗಿ ಕೊಡ್ತಾರೆ ಮದ್ವೆ ಆಗು ಅಂತ.
ಹ್ಮ್, ನೀನು ಎಲಿಫೆಂಟ್ ಆದಂಗಿದ್ಯಾ. ಗೈಸ್, ನಮ್ಮ ಮಾವನ್ಗೆ ನಾನು ಮದ್ವೆ ಪ್ರಪೋಸಲ್ ಕೊಟ್ಟಿದ್ದೆ. ಆದ್ರೆ ನಮ್ಮ ಮಾವ ಅವ್ರ ಮದ್ವೆ ಆಗಿ ಒಂದು ಮಗು ಎತ್ತಿ ಆ ಮಗುನ ಎತ್ತಾಡ್ಸಕ್ಕೆ ನನ್ನನ್ನು ನನ್ನನ್ನು ಬಿಟ್ಟವ್ರೆ.
ಮೊಬೈಲೇ ತೋರ್ಸಿಲ್ಲ ಅವನು, ನೀನ್ ಮೊಬೈಲ್ ನೋಡಿ ಬರ್ತಿದ್ಯಾ? ಆ?
ಗೈಸ್, ಇವ್ರ ಅಮ್ಮ ಹೆವಿ ಬೈತಾರೆ ಗೈಸ್ ನನ್ಗೆ. ಅದ್ ಯಾಕೆ ಹಿಂಗ್ ಬೈತಾರೆ?
ಇಲ್ಲ ತಡಿ ಬೈ, ಮೊಬೈಲ್ ತೋರ್ಸಿ ಇನ್ನ ಅವನಿಗೆ ಏನ್ ಕಣ್ಣು ಇದಾಗಿರುತ್ತ?
ಏ ನಾವು ನಾವು ದೊಡ್ಡ ವ್ಲಾಗರ್ ಮಾಡ್ತೀವಿ ನಿನ್ ಮಗನ್ನ.
ಏ ದೃಷ್ಟಿ ಅಂತ ತೆಗೆಲ್ಲ ಯಾರು ನೀನ್ ಲಾಕರ್ ಮಾಡೋದಿರ್ಲಿ.
ಗೈಸ್, ಮರ್ಯಾದೆನೇ ಇಲ್ಲ. ಕಾವ್ಯಕ್ಕ ಕೇಳ್ತಿದಾರೆ ಚಿಕ್ಕ ಮಗು ಯಾರಿದ್ದಾರೆ ಅಂತ. ಇಲ್ಲಿ ನೋಡಿ ಹೆಂಗ್ ಮನ್ಕೊಂಡಿದೆ ನಮ್ ಮಗು. ನನ್ ಮಗು ನೋಡಿ, ನನ್ ಮಗು ನೋಡಿ ಎಷ್ಟು ಪಸಂದಾಗಿ ಮನ್ಕೊಂಡಿದೆ.
ಹ್ಮ್ ತಗೋಪ.
ಅಲ್ಲೋ ನನ್ ಮಗು, ನನ್ ಮಗು.
ಇದೇ ನಿದ್ದೊಡಿತ ನಾನಲ್ಲಮ್ಮ ಅವಳು.
ಗೈಸ್, ನಮ್ ಪವಿ ಎಲ್ರು ಬಂದ್ರು ನಿದ್ದೆ ಹೊಡಿತಾಳೆ. ಅವಳ ಜೀವನನೇ ನಿದ್ದೆ. ನೆಮ್ಮದಿಯಾಗಿರ್ಬೇಕು, ಬದುಕಿದ್ರೆ ನೆಮ್ಮದಿಯಾಗಿ ಬದುಕ್ಬೇಕು ಅಂತ ಬದುಕ್ತಾವಳೆ ಪವಿ. ಇಲ್ಲಿ ಪಾಪು ಅಳ್ತಿದ್ರೆ ಹೆಂಗ್ ಅಳ್ತಾವ್ ನೋಡಿ. ಫ್ಯೂಚರ್ ಪವಿ ಅಮ್ಮ ಆದ್ರೆ ಹಿಂಗೆ, ಆ ಮಗು ಅಳ್ತಿದ್ರೆ ಇವಳು ಅಳ್ತಿರ್ತಾಳೆ ಸುಮ್ನೆ. ಅಳು ಪವಿ ಹೆಂಗಳದು?
ಗೈಸ್, ಇವನ್ನ ಸಮಾಧಾನ ಮಾಡಕ್ ಅವಾಗ್ಲಿಂದ ನಾನು ಹರಸಾಹಸನೇ ಪಡ್ತಾ ಇದ್ದೀನಿ. ಇಲ್ದಿರೋ
ಪಟ್ಟಿಲ್ಲ, ಸುಮ್ಮನೆ ಹಂಗೆ ಹೇಳ್ತಾವ್ರೆ ಗಾಯ್ಸ್.
ಎಕ್ಸ್ಕ್ಯೂಸ್ ಮೀ, ತಾವು ಗೇಮ್ ಆಡುತ್ತಿದ್ದೀರಿ, ದಯವಿಟ್ಟು ನಿಮ್ಮ ಕಾನ್ಸಂಟ್ರೇಷನ್, ನಿಮ್ಮ ಮಾತು ಎಲ್ಲ ಅದರಲ್ಲೇ ಇರಲಿ. ಆ ಹಂಗೆ ಇವನನ್ನ ಸಮಾಧಾನ ಮಾಡಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಪಡ್ತಾ ಇದ್ದೀನಿ ಆಯ್ತಾ.
ಯಾರು ನೀನು?
ಇರೋ ಆಟ ಸಾಮಾನುಗಳನ್ನೆಲ್ಲ ತಗೊಂಬಂದು ಅವಾಗ್ಲಿಂದ ಹಿಂಗೆಲ್ಲ ಮಾಡ್ತಾ ಇದ್ದೀನಿ. ಸೊ ಮಕ್ಳು ನೋಡ್ಕೊಳ್ಳೋದು ಸಿಕ್ಕಾಪಟ್ಟೆ ಕಷ್ಟ ಆಗ್ಬಿಟ್ಟಿದೆ ಗೈಸ್.
ಹ್ಞೂ, ಹಾಗಂತ ನೀನ್ ಮಾಡ್ಕೊಂದಿರ ಇರ್ಬೇಡ ಅಮ್ಮ, ನಾನು ಚಿಕ್ಕಮ್ಮ ಆಗ್ಬೇಕು.
ಅಲ್ಲಲ್ಲಲ್ಲಲ್ಲಲ್ಲ, ನನ್ ಮಗು ತಿಕ್ಕ ತೊಳೆಯೋದ್ ನೀನೇ.
ಅಯ್ಯೋ ನೀನು ನೀನ್ ಸುಮ್ಮನೆ ಚಿನಿ ಚಿನಿ ನೋಡಿಲಿ ಚಿನಿ ಎಲ್ಲಿ ಟೀನ್ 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 ಟೀನ್.
ಗೈಸ್, ನನಗೆ ಈ ತರ ಪ್ರಾಬ್ಲಮ್ ಇರಲ್ಲ, ಯಾಕಂದ್ರೆ ನಂಗೆ ಇಬ್ರು ತಂಗಿರಿದ್ದಾರೆ. ಒಬ್ರು ತಿಕ್ಕ ತೊಳಿತಾರೆ, ಒಬ್ರು ಬಟ್ಟೆ ಹಾಕ್ತಾರೆ, ಒಬ್ರು ಪೌಡ್ರ್ ಹಚ್ತಾರೆ. ಏಯ್ ನೋಡ್ಕೊಂತೀಯ ನನ್ ಮಗುನ?
ನನ್ಗೇನಾಗ್ಬೇಕು? ಅಳಿಯನಾ? ಅಲ್ಲ, ಏನಾಗ್ಬೇಕು ನಂಗೆ?
ಈ ಮಗ ಮಗನೇ ಆಗ್ತಾನೆ.
ಮಗ ಮಗ ಮಗಳು ನೋಡ್ಕೊಂತೀನಿ, ನೀನು ಯಾವಳಿ?
ಗೈಸ್, ಎಷ್ಟು ಫನ್ನಿಯಾಗಿ ಮಾತಾಡ್ತೀವಿ ನಾವು. ಲೇ, ನೀನು ಅಳಕ್ ಸ್ಟಾರ್ಟ್ ಮಾಡ್ಬೇಡ, ನೀನು ಹತ್ಬಿಟ್ರೆ ನಾನು ನನ್ನ ಡಿಪ್ರೆಷನ್ಗೆ ಹೋಗ್ಬಿಡ್ತೀನಿ ಗೈಸ್. ಏ ನಾನು ನಾನು ಅನ್ಕೊಂಡಿದ್ದೆ ನನ್ನ ಜೀವನನೇ ಕಷ್ಟ ಅಂತ, ಇಲ್ಲ, ಮಕ್ಳು ನೆತ್ತಿರ್ತಲ್ಲ ಅವ್ರ ಜೀವನನೇ ಕಷ್ಟ, ನೋಡ್ಕೊಳ್ಳೋದು ತುಂಬಾ ಕಷ್ಟ. ನೋಡ್ಕೊಳಗೆ ನಾನು ಅಸಿಸ್ಟೆಂಟ್ನ ಬಿಟ್ಟಿದ್ದೀನಿ, ಅಸಿಸ್ಟೆಂಟ್ ಕರೆಕ್ಟಾಗಿ ನೋಡ್ಕೊ. ಆದ್ರೆ ನನಗೆ ಮಗುನ ಕೊಟ್ಬಿಟ್ಟು ನೋಡ್ಕೊಳಕ್ಕೆ ಇಲ್ಲಿ ನೋಡ್ರಿ, ಇಲ್ಲಿ ಕಾಲ್ ಮೇಲೆ ಕಾಲ್ ಹಾಕೊಂಡು ಹೆಂಗ್ ಬಿಂದಾಸಾಗಿ ಫೋನ್ ನೋಡ್ತಿದ್ಯಾ? ಏಯ್ ಮಾವ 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 ಅಲ್ಲಲ್ಲ, ಬಾರಿ ನೋಡ್ಕೊಂತೀಯ ನೀನು.
ಕರ್ಕೊಂಬರಲ್ಲ ನಾನು ನೋಡ್ಕೊತೀನಿ.
ಮಾವ ಮಾವ ಮಾವ. ಗೈಸ್ ನೋಡಿ ಹೆಂಗಿರ್ತಾರೆ ಮನೇಲಿ ಒಬ್ರು, ಇನ್ನು ಅಲ್ಲಿ ಇನ್ನೂ ಕುದೀತಿರಲ್ಲ, ಅವಾಗ್ಲೇ ತಿಂತಿರ್ತಾರೆ.
ನೀನ್ ಬಂದು ಏನು ಮಾಡಿಲ್ಲ, ಗೋ ಔಟ್.
ನಾನೇನು ಮಾಡಿಲ್ಲ ಅಂದ್ರು ನಾನು ತಿಂತಾ ಇಲ್ಲ, ನೀನ್ ತಿಂತಾ ಇದೀಯಾ? ಹಾ ಓಕೆ ಡನ್. ಇವಾಗ ಓಕೆ ಕಬಾಬ್ ಅದ್ರಿಪೋಯಿಂದಮ್ಮ
ಜಟಿ ಕಟ್ಟು ಕಟ್ಬಿಟ್ಟು ಹೋಗಲ್ಲ. ನಮ್ಮ ರೂಮಲ್ಲಿ ಇದ್ರ ಕೆಳಗಡೆ ಕಿಟಕಿ ಹತ್ರ ಚೇರ್ ಚಾಪೆ ಐತೆ, ತಗೊಂಡು ಹೋಗು.
ನೋಡಿ ಎಲ್ರು ಊಟ ಕುತ್ಕೊಂತವ್ರೆ. ಸೊ ಇವಾಗ ಮನೆಗ್ ಬಂದ್ರು ಎಲ್ಲ ಅತಿಥಿಗಳು ಊಟ ಕುತ್ಕೊಳ್ಳೋ ಸಮಯ. ನಾನ್ ತಲೆ ಕಟ್ಕೊಂಡು ಇವಾಗ ಅಡ್ಗೆ ಬಡ್ಸೋ ಸಮಯ ಅಂತ ಬೇಸಿಕಲಿ. ಕಬಾಬ್ ಅಲ್ಟಿಮೇಟ್. ಹ್ಮ್ ನೀ ನನ್ ಮದ್ವೆ ಆಗಿದ್ದಿದ್ರೆ ಈ ತರ ಕಬಾಬ್ ಅದು ಮೂಳೆ ತೋರಿಸ್ತಿರ್ಲಿಲ್ಲ, ಕಬಾಬ್ ಮಾಡ್ಕೊಂಬಂದ್ ಕೊಡ್ತಿದ್ದೆ. ನೀ ನನ್ ಮದ್ವೆ ಆಗಿಲ್ಲ, ಅದಕ್ಕೆ ಕಬಾಬ್ ಪೀಸ್ ನೋಡು, ನಾನ್ ತಿಂದಿದೀನಿ, ಚೆನ್ನಾಗಿದೆ. ಓಕೆ ಮಾವ, ಸಿ you later ಮಾವ. ಸುಮ್ಮನೆ ನಮ್ಮ ಮಾವಂಗ ಅಯ್ಯೋ ಅನ್ಸ್ತಿರ್ತೀನಿ ಬಂದಾಗೆಲ್ಲ, ಅವ್ರು ಏನಕ್ಕಾದ್ರೂ ಬಂದು ನಮ್ಮ ಮನೆಗೆ ಅನ್ಕೊಬೇಕು. ಪ್ಲೀಸ್ ಏನ್ ಮಾಡ್ಲಿ, ನಂಗಿರೋದು ಒಬ್ರೇ ಮಾವ. ಆದ್ರೆ ಅನ್ಫಾರ್ಚುನೇಟ್ಲಿ ನನ್ಗಿರೋದು ಒಂದೇ ಮಾವ, ಅವ್ರಿಗೆ ಮದ್ವೆ ಆಗ್ಬಿಟ್ಟಿದೆ. ಆದ್ರೆ ಮದ್ವೆ ಆಗಿದ್ದಾರೆ ಅಂತ ನಾನು ಸುಮ್ಮನಿರಕ್ಕಾಗತ್ತಾ? ಆಗಲ್ಲ, ಅದಕ್ಕೆ ಗೋಳಿಕೊಂತೀನಿ.
ಗಾಯ್ಸ್, ಊಟದ ಟೈಮ್ ಎಲ್ಲ ಸ್ಟಾರ್ಟ್ ಆಗ್ಬಿಟ್ಟೈತೆ. ಸಂಜೆ ಇವಾಗ ಬರ್ತಾಳೆ ಕರೆಕ್ಟಾಗಿ ತಿನ್ನೋ ಟೈಮ್ಗೆ ಬತ್ತಿಯಲ್ಲ ಸಂಜೆ ನೀನ್ ಕೆಳಗಡೆ. ಅದೇ ಅದೇ ಅಷ್ಟೇ ಅಷ್ಟೇ. ಸಂಜೆ ಬರೋ ಟೈಮ್ ಅಂದ್ರೆ ತಿನ್ನೋ ಟೈಮೇ ಆಗಿರುತ್ತೆ. ಇಲ್ಲಾಂದ್ರೆ ತಿನ್ನೋದಕ್ಕೆ ಅಂತಾನೆ ಹೋಗ್ತಾ ಇರ್ತೀನಿ. ಇವಾಗ ಬಿರಿಯಾನಿ ದಮ್ ಕಟ್ಟಿದಾರಂತ. ಓ ಕಾಣುತ್ತೆ ನಿಮ್ಗೆ. ಬಿರಿಯಾನಿ ದಮ್ ಕಟ್ಟೋದಂದ್ರೆ ಹೊಗೆಲೆಲ್ಲ ಹಂಗೆ ಮಿಕ್ಸ್ ಆಗಿ ಹೋಗ್ಬಿಟ್ಟಿರುತ್ತೆ. ತೆಗೆದಾಗ ಹೊಗೆ ಬರ್ತದಲ್ಲ, ಅದನ್ನ ರೆಕಾರ್ಡ್ ಮಾಡ್ಬೇಕು. ವಾ ಹೆಂಗ್ ಬ ನೋಡ್, ಪಾಪ ಜೊತೆ ಬಿಸಿ ನೋಡಿ ಹೆಂಗ ಇಲ್ಲಿ ನೋಡಿ ಗೈಸ್ ಬಿರಿಯಾನಿ ಇಲ್ಲಿ.
ಆಹಾ ಹಾ, ಇವಾಗ ಅದನ್ನ ಮಿಕ್ಸ್ ಮಾಡ್ಬಿಟ್ಟು ಆ ಕಡೆ ಸರ್ವ್ ಮಾಡೋದಷ್ಟೇ.
ಫುಲ್ ಹೌಸ್ಫುಲ್ ಆಗಿ ಹೋಗಿದೆ. ಎಲ್ಲಿ ನೋಡಿದ್ರು ಜನ ಜನ ಜನ. ಕಾವ್ಯ ಅವರು ತುಂಬಾ ಹೊಡಿತಿದ್ದಾರೆ ಗೈಸ್, ನೋಡ್ಕೊಳ್ಳಿ ಒಂಚೂರು ನೋಡಿ. ಇವ್ರೆ ಇವ್ರೆ ನನ್ ವ್ಲಾಗ್ ಮಾಡಿ ಮಾತಾಡ್ತಾರೆ, ಫೋನ್ ಎತ್ತುತ್ತಾಳಂತೆ. ನಾನೇನ್ ಮಾಡ್ಲಿ, ನನ್ ಕೆಲ್ಸನೇ ಅದು. ಗೈಸ್, ನಮ್ಮ ಮಾವ ನನ್ ಬಿಟ್ಟು ತಿನ್ನೋದಲ್ದಿರಾ ನನ್ನ ಏನೋ ನನ್ನ ಮದ್ವೆ ಆದ್ರೆ ಏನ್ ನೀನ್ ಅವಾಗ್ಲೇ
ನಿನ್ನ ಮದ್ವೆ ಆದ್ರ ಅಲ್ಲ, ನಿನ್ ಮದ್ವೆ ಆದ್ರೆ
ಮನೆ ಮಠ ಮಾಡ್ಕೋಬೇಕಾಗಿತ್ತು.
ನಾನ್ ನಿಮ್ಮನ್ ಕೇಳಿಲ್ಲ ಕಾವ್ಯ ಅವ್ರೆ.
ನಮ್ಮಿಬ್ರ ಮಧ್ಯೆ ಯುದ್ಧ
ಯಾಕೆ ನನಗ್ ಹೊಡ್ದು ಹೊಡ್ದು
ತಾಳಿಲೆ ಆ ನಿನ್ನ ಹೆಂಗಂದ್ರೆ ಈ ಓಲ್ವಾ ಓಲ್ವಾ ಗಾಡಿ ಮೇಂಟೈನ್ ಮಾಡ್ದಂಗೆ ಮೇಂಟೈನ್ ಮಾಡ್ಬೇಕು.
ಇಲ್ಲ
ನಾವ್ ಯಾವ್ದೋ ಕಾಂಜಿ ಪಿಂಜಿ ಮಾರುತಿ ಏಟ್ ಹಂಡ್ರೆಡ್ ಅಂತ ಗಾಡಿ ಮೇಂಟೈನ್ ಮಾಡೋರು, ನಿಮ್ನ ಓಲ್ವಾ ಗಾಡಿ ಮೇಂಟೈನ್ ಮಾಡ್ದಂಗೆ ಮೇಂಟೈನ್ ಮಾಡ್ಬೇಕು. ನಮ್ಗೆಲ್ಲ ಆಗಲ್ಲ, ಆಗಲ್ಲ.
ಆಗಲ್ಲ. ಛೇ, ನಾವ್ ಸ್ವಲ್ಪ ದುಬಾರಿ ಅಂತೆ ಗೈಸ್. ರಾಜೇಶ್ ಅಣ್ಣ ಅವ್ರು ಇದ್ದಾರೆ ಇಲ್ಲಿ, ಶಂಕರಣ್ಣ ನಮ್ ಇನ್ನೊಂದ್ ಅಣ್ಣವೇರ್. ಹೇ ಮಂಜಣ್ಣ, ಹಾಯ್. ಅಡ್ಗೆ ಎಲ್ಲ ಹೆಂಗಿತ್ತು? ಚೆನ್ನಾಗಿತ್ತಾ? ಗೈಸ್, ನಾನೊಂಥರ ಜನನ್ ಸಂಪಾದನೆ ಮಾಡಿದ್ರೆ ನಮ್ಮಪ್ಪ ಇನ್ನೊಂಥರ ಜನನ್ ಸಂಪಾದನೆ ಮಾಡಿದಾರೆ. Very proud feeling.
ಎಲ್ಲಿ
ಮಾವ ಮಾವ ಏನ್ ಮಾವ ನೀನು ನನ್ನನ್ ಬಿಟ್ಟು ಕುತ್ಕೊಂಡಿದ್ಯಾ?
ಜಾಗ ರಿಸರ್ವೇಶನ್ ಮಾಡ್ತಿದ್ದೀನಿ ನಾನು.
ನಾನು ನಾನ್ ನನ್ ಬುಲ್ಬುಲ್ ಕರ್ಕೊಂಡ್ ಬರ್ತೀನಿ. ಅಯ್ಯೋ ಅಯ್ಯೋ ಕಂತ್ರಿ, ಇವಳು ಕುತ್ಕೊ, ನೀನು ಕುತ್ಕೊಂಡ್ಬಿಟ್ಟಿದ್ಯಾ ನನ್ನನ್ ಬಿಟ್ಟು? ಮಾವ ಫಸ್ಟೇ ಕುತ್ಕೊಂಡ್ಬಿಟ್ಟಿದ್ಯಾ, ನಂಗೆ ಫುಲ್ ಬೇಜಾರಾಗೋಯ್ತು, ಹಾರ್ಟ್ ಬ್ರೇಕ್ ಮಾಡ್ಬಿಟ್ಟೆ ನೀನ್, ಅದಕ್ಕೆ ನಾನು ಇಲ್ಲಿ ಕುತ್ಕೊಂತೀನಿ. ತೇಜ ನೆಟ್ಟಗ್ ಬಡ್ಸು ಆಯ್ತಾ? ಗೈಸ್, ನಮ್ಮ ಮನೆ ಗಂಡ್ಮಕ್ಳನ್ನ ನಾವ್ ಹೆಣ್ಮಕ್ಳ ತರ ಬಸ್.
ಬಡಿಸೋರು ನೀಯಿಂದ ನೆಟ್ಟು ಬಡಿಸ್ತೀರ ಆಯ್ತಾ?
ಆಯ್ತಾಯ್ತು. ಏ ಸೀನಾ, ಗೈಸ್ ನಮ್ಮ ಮನೆ ಗಂಡ್ಮಕ್ಳಿಗೆ ಝೀರೋ ಪರ್ಸೆಂಟ್ ಈಗೋ, ಎಷ್ಟು ಚೆನ್ನಾಗಿ ನೋಡ್ಕೊಂತಾರೆ ಹೆಣ್ಮಕ್ಳನ್ನ ನೋಡಿ. ಈ ಎರಡ್ ಗಂಡ್ಮಕ್ಳು ಬಡಿಸ್ತವ್ರೆ. ಹಾಯ್ ತೇಜ. ತೇಜ, ನಾನು ನಿಮ್ನ ಕೊಂಡಾಡ್ತಿದ್ದೀನೋ, ಫ್ಯೂಚರ್ ಅಲ್ಲಿ ನಿಂಗ್ ಹುಡುಗಿ ಬೇಕಲ್ಲ, ನೀನು ಝೀರೋ, ನಿಮ್ಗೆಲ್ಲ ಝೀರೋ ಪರ್ಸೆಂಟ್ ಮೇಲ್. ಗೈಸ್, ನಮ್ಮ ಮನೆ ಹುಡುಗರ್ಗೆ ಆಟಿಟ್ಯೂಡ್ ಅನ್ನೋದೇ ಇಲ್ಲ. ಅಪ್ರಂಜಿ ಚಿನ್ನದಂತ ಬಂಗಾರದಂತ ಹುಡುಗರು ನಮ್ಮ ಮನೆ ಹುಡುಗರು.
ಒಂದ್ ಮಾತಾಡಂಗಿಲ್ಲ, ಹುಡುಗಿ ಬಗ್ಗೆ ನಾ ಮಾತಾಡ್ಬಿಡ್ತಿಲ್ಲ ನೀನು.
ತೇಜ, ಏನೋ ತೇಜ ನಿನ್ಗೆ? ತೇಜ ನಾಚಿಕೆ ಎಲ್ಲ ಪಡ್ಕೊಂಬೇಡ, ಬಾರೋ.
ಅಯ್ಯ ಸೈಲೆಂಟ್ ಇರು.
ನೀನ್ ಎದ್ದೋಗು
ಎದ್ದೋಗು ಅತ್ಗೆ, ನನಗೆ ಎದ್ದೋಗು ಅಂತ
ಹೋಗ್.
ಏ ಯಾರ ನಿನ್ನ ಎದ್ದೋಗು ಅನ್ನೋದು?
ಇದ್ದಾಳ ಅತ್ಗೆ. ಇವ್ನ ಗಂಡನ್ ಮನೆಗ್ ಬಂದಿದ್ದೀನ,
ಹಾ,
ಏ ನನ್ ಗಂಡನ್ ನನ್ ಗಂಡನ್ ಬಗ್ಗೆ ಮಾತಾಡ್ಬೇಡ ನೀನು.
ಎದ್ದೋಗು. ಬಂದಿರೋದ್ ನಮ್ಮ ಅಪ್ಪ ಮನೆಗೆ, ನಮ್ಮ ಅಣ್ಣನ ಮನೆಗೆ, ನಿನ್ ಗಂಡನ್ ಮನೆಗಲ್ಲ.
ನಿನ್ ಗಂಡಂಗೆ ಆಂಟಿ ಬಂದಾಗ ಆಗ ಮಾತಾಡು.
ಹ್ಞೂ, ನಾವ್ ಎಡಗಾಲಿ ಇಕ್ಕಲ್ಲ ಅವಾಗ. ಏನೋ ಬೇಡ್ಕೊಂಡ್ರೆ ಬರಗಾಲ.
ಏನಾದ್ರೂ ಜಂಪ್ ಮಾಡ್ಕೊಂಡು ಜಂಪ್ ಮಾಡ್ಕೊಂಡ್ ಬರ್ತೀನಿ ಅಂದ್ರು ಬರ್ಬೇಡ ನೀನು. ಗೈಸ್, ನಮ್ಮ ಅತ್ತೆ ಹೆವಿ ಕಾಸ್ಟ್ಲಿ ಗೈಸ್.
ಹೇಳ್ಬಿಟ್ಲಾ?
ಹೇಳ್ಬಿಟ್ಲಂಟೆ, ಇವಳು ಮರ್ಯಾದೆ ಇಲ್ಲ, ಇವಳು ನಿನ್ ಮರ್ಯಾದೆ ಕೊಡ್ಬೇಡ ಆಂಟಿ.
ಹೇಳ್ಬಿಟ್ಲು ಅಷ್ಟೇ, ಇನ್ನ ಬರಲ್ಲ ಬರಲ್ಲ.
ಗೈಸ್ ನಮ್ಮ ನೋಡ್ಕೊಳ್ಳೋರು ಯಾರು? ನನ್ ಪಾಪು ತಿಕ್ಕ ತೊಳಿಯೋದು ಯಾರು?
ಅಂತ ಕರ್ಮ ನಮ್ಗೆ
ನೀನೇ ಆಯ್ತಾವ ಮಾಡೋದವೆಲ್ಲ.
ನಾನ್ ಮಾಡ್ಬೇಕಂತ.
ನಮ್ಮ ಮನೇಲಿ ಎಂತ ಲವ್ ಸ್ಟೋರಿಗಳು ಗೊತ್ತಾ? ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಇಲ್ಲಿ ಕೂತವ್ರು, ಇನ್ನೂ ಬಡ್ಸಿಲ್ಲ. ಇಲ್ಲಿ ನಮ್ ತಾತ ನೋಡು, ನಮ್ಮ ಅಜ್ಜಿಗೆ ಬರೀ ನೀನ್ ಹೆಂಡ್ತಿಗ್ ಬಡ್ಸಿ ಆಮೇಲೆ ಮಿಕ್ಕಿದ್ರೆ ನಮ್ಗೆಲ್ಲ ಬಡ್ಸೋಣ ಅಂತ. ಆ ಏನ್ ಹೌದು?
ನಾನು ಅವ್ರು ಚೆನ್ನಾಗಿರ್ಬೇಕು.
ಪುಣ್ಯ ಮಾಡಿದೆ, ಪುಣ್ಯ. ತಿನ್ನಮ್ಮ.
ಲೆಕ್ಕ ಬರ್ಕೋ, ನನ್ನ ತಲೆ ಇರೋವರೆಗೂ ಇದೆಲ್ಲ ಸುತ್ತಾ ಇದ್ದಾರೆ.
ಹಾ ಹ್ಮ್ ಈಗ ಈಗ ನನ್ ತಲೆ ಇರೋವರೆಗೂ ನಾನೇನ್ ಮಾಡ್ಲಿ ನಂಗೆ ಗೊತ್ತಿಲ್ಲ.
ಹಾ,
ನನ್ ತಲೆ ಬಗ್ಗೆ ಮಾತಾಡ್ಬೇಡ ನೀನು.
ಅವಳ ತಲೆ ಇಲ್ಲ ಅಂತ ಹೇಳ್ತಾ ಇದೆಯಲ್ಲ ನೇನಾ, ನಂಗೆ ಗೊತ್ತಿಲ್ಲ.
ಗೈಸ್, ಆದ್ರೂ ನಮ್ ತಾತ ಅಜ್ಜಿ ಲವ್ ಸ್ಟೋರಿನೋ ಲವ್ ಸ್ಟೋರಿ. ನನ್ಗೆ ಎಂತ ಅತ್ತೆ ಸಿಗ್ತಾರೆ
ನಿನಗೆ ನನ್ನಂತ ಒಳ್ಳೆ ಅತ್ತೆ ಮಾತ್ರ ಸಿಕ್ಕಲ್ಲ, ಘಟನೆ ಅತ್ತೆ ಸಿಗ್ತಾಳೆ.
ಗೈಸ್? ನನ್ಗೆ ಮದ್ವೆ ಆಗಿ ನನ್ನ ಗಂಡನ ಮನೆಗೆ ಹೋದ್ಮೇಲೆ ಈ ವಿಡಿಯೋನ ರೀಕ್ಯಾಪ್ ಮಾಡಿ ನಮ್ಮ ಅತ್ತೆಗೆ ತೋರ್ಸಿಲ್ಲ ಅಂದ್ರೆ ಕೇಳಿ. ನಂಗೆ ಎಂತ ಅತ್ತೆ ಸಿಗ್ಬೇಕು ಅಂದ್ರೆ ಮುದ್ದು ಮಾಡೋ ಅತ್ತೆ ಸಿಗ್ಬೇಕು, ಜೋಜೋ ಮಾಡಿ ಪಾಚಿ ಮಾಡ್ಸೋ ಅತ್ತೆ ಸಿಗ್ಬೇಕು.
ನೋಡೋಣ ಅದನ್ನು.
ನೋಡು,
ನಿಮ್ ಚಿಕ್ಕಪ್ಪ ಹೇಳ್ತಾಳೆ.
ತಲೆ ಸುತ್ತ ಬಿದ್ದಾಗ ನೀನ್ ಇದೆಯಲ್ಲ ಬಿಡು ಕಮ್ಳು.
ಸೀನಾ, ತೇಜಸ್ ಬೈಲಿ.
ತೇಜನ್ ಕೇಳು, ತೇಜನ್ ಕೇಳು, ಅಲ್ಲಿ ಬಂದ ಬರ್ ಹಂಗೆ ಮಕ್ಕೊಡ್ದಂಗ್ ಬೈದ್ಬಿಡ್ಬೇಕು.
ಅಲ್ಲ ತೇಜ, ನಿನ್ ಊಟಕ್ಕೆ ಇಕ್ವಾ ಕರೆಕ್ಟಾಗಿ ಇಕ್ಕಿರ್ತಾನೆ ನೋಡಿ. ನನ್ ಚಾಕ್ ಪೀಸ್ ಹಾಕಿಲ್ಲ ಇಲ್ಲಿ, ಕಬಾಬ್ ಹಾಕಿಲ್ಲ, ಯಾರಿಗೂ ಏನು ಕರೆಕ್ಟಾಗಿ ನೋಡಿ, ಯಾರಿಗೂ ಹಾಕಿಲ್ಲ ಇಲ್ಲಿ.
ನವಾಬ್ ಹಾಕಿಲ್ಲ ಅವಳು. ಹೌದಾ?
ಹೌದು.
ಸಂಧ್ಯಾ ಕೊಡಿ
ತೇಜ, ನೀನ್ ಕಬಾಬ್ ಹಾಕಿಲ್ಲ, ಚಾಪೀಸ್ ಹಾಕಿಲ್ಲ, ನೆಟ್ಟಿಗೆ ಊಟ ಬಡಿಸು ತೇಜ.
ಈ ವಿಡಿಯೋ ನೋಡಿ ಸಂಧ್ಯಾ. ಪಾಪ ಇದೇ ಸೌತೆಕಾಯಿ ಬಾಯಿ ಚಪ್ರಿಸ್ ಚಪ್ರಿಸ್ಕೊಂಡು ತಿಂತಾ ಇಲ್ಲ. ಸಂಧ್ಯಾ ಸೌತೆಕಾಯಿ ಹೆಂಗದ?
ಬೇಕತ್ತಮ್ಮ ನಿಂಗೆ?
ಮೊಟ್ಟೆ ಮೊಟ್ಟೆ ಚೀಲ ಇದೆ, ಎತ್ಕೊ ಬಾ ಅಂತಂದು.
ಅಷ್ಟೆಲ್ಲ ಇಲ್ಲ ತಮ್ಮ, ಅಲ್ಲಿ ಗೋಣಿ ಚೀಲ ಇರ್ಬೇಕು, ಹೋಗ್ ಒಂಚೂರು. ನಿನ್ಗೆ ಮೊಟ್ಟೆ ಚೀಲ ಎಲ್ಲಾ ಚೀಲನೂ ಬೇಕು.
ಅದಕ್ಕೆ ಜಾಸ್ತಿ ಅವಮಾನ ಮಾಡ್ತಾ ಇದ್ದಾಳೆ. ನಾನು ತಿನ್ಲ ಎದ್ದೋಗ್ಲ, ನಿಜ ಹೇಳ್ತಾ ಇದ್ದೆ.
ಅತ್ತಮ್ಮ ನೀನ್ ನೀನ್ ಚೆನ್ನಾಗಿರ್ಬೇಕತ್ತಮ್ಮ. ನೀನ್ ಚೆನ್ನಾಗಿದ್ರೆ ನನ್ ತುಂಬಾ ಚೆನ್ನಾಗಿರುತ್ತೆ, ನನ್ ತುಂಬಾ ಚೆನ್ನಾಗಿದ್ರೆ ನನಗೆ ಅಕೌಂಟ್ಗೆ ಯಾವಾಗ ಯಾವಾಗ ಕಾಸು ಬರ್ತದೆ.
ಹೇಳ್ತೀಯ ಹೇಳಲ್ಲ?
ಶ್ರೀಗಂಧ ಈ ಬೊಂಬೆ ಇವಳಿಗೇಕೆ ಚಂದವು ಲಾ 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 ಲಾ.
ಹೇಳ್ತೀಯ ಹೇಳಲ್ಲ? ಎಲ್ಲಿಗೆ ಹೋಗ್ತೀರಾ ಹೇಳು.
ಆ! ಓಡ್ತೋಡ್ ದಿಕ್ತವ್ರೆ ಗೈಸ್. ನಾನ್ ನೋಡ್ದಾಗೆಲ್ಲ ತಿಂತಿರ್ತಿಯಲ್ಲ ಯಾಕೆ?
ನಾಯಿ ನಾನು ಇವಾಗ ತಿಂತಿದ್ದೆ ಅಲ್ಲ ನಂಗೆ.
ನಾನು ಇವಾಗ ಒಂದ್ ಮಾತಂದ್ರೆ ನಾನು ನನ್ ಸಿಟ್ ಬರ್ತಾ ಇದೆ. ಓಳಿ ತಿನ್ನು ತಿನ್ನು, ನೆಮ್ಮದಿಗೆ ಆಯ್ತು, ನನ್ಗೇನ್ ಕೊಡ್ಬೇಡ.
ಏನು ಅಂದೆ ನೀನು? ಸರಿ ನಾನು
ಓಯ್ ಸುಮ್ನೆ ಸುಮ್ನೆ. ಅಮ್ಮ ಅಂದರೆ ನನಗೆ ದೇವರು.
ನೀನು ಹಿಡಿಬೇಡ ಸುಮ್ಮನೆ ದೃಷ್ಟಿ ಆದ ನೀನು.
ಮತ್ತೆ ಹೇಳು ನೋಡೋಣ.
ಹಾ.
What did you said Uma?
English no ಕನ್ನಡನೋ ಮಾನ ಮರ್ಯಾದಿನೋ, ಇಂಗ್ಲಿಷ್ ಬರಲ್ಲ ಕನ್ನಡ ಬರಲ್ಲ, ಏನೇನ್ ಬರ್ತದ ನಿಂಗೆ? ಎಲ್ಲಿಲ್ಲ ಕೆಳಗಡೆ ಬರೇ ಅಂತ ಮರ್ಯಾದೆಗೆ.
ಗೈಸ್, ನನ್ನ ತಮ್ಮ ಕಾಲ್ ಮಾಡಿದ್ದ, ನಾನು ಎಡಿಟ್ ಮಾಡ್ತಿದ್ದೆ, ಹೋಗಿಲ್ಲ. ಇವಾಗೇನ್ ನಿನ್ ಬಾಧೆ?
ಸೀರಿಯಸ್ ಟಾಪಿಕ್ ಇದೆ.
ಇಲ್ಲೇ ಕರಿ, ಕಾನ್ಫರೆನ್ಸ್ ಹಾಕೋಣ.
ನೀನ್ ಬಂದ್ರೆ ಕೆಳಗಡೆ ಅದು ಪ್ರಯೋಗ ಮಾಡಿ ತೋರಿಸ್ತೀನಿ. ನಿಂಗೇನೋ ಗಿಫ್ಟ್ ತಂದೆ, ನೀನ್ ಬೇಕಾ ಬೇಡ?
ಹಾ ಡುಮ್ಮ, I am ready. Gift ಅಂದ್ರೆ ರಿಯಲಿ? ಓ, ನಾನು ಹಂಡ್ರೆಡ್ಗೆ ಗಿಫ್ಟಾ? ಪ್ರಾಮಿಸ್ ಡುಮ್ಮ. ಆಮೇಲೆ ಏನೂ ಇಲ್ಲ ಅನ್ಬೇಡ ಡುಮ್ಮ, ಫುಲ್ ಬೇಜಾರಾಗ್ಬಿಡುತ್ತೆ.
ಅದು ಬ್ಲೈಂಡ್ ಫೋಲ್ಡ್ ತಗೊಂಬರೋ ಸೀನಾ. ಹಾ ರೆಡಿ. ಏ ಸರ್ಪ್ರೈಸ್ ಬಾರೆ ನಿನ್ಗಿರ್ತ ನಾನು.
ಗೈಸ್, ನನ್ಗೆ ಸರ್ಪ್ರೈಸ್ ಅಂತೆ ಗೈಸ್. ಡುಮ್ಮ, ರಿಯಲಿ ಡುಮ್ಮ?
ಒಂದ್ ಲಕ್ಷ ಆಗಿಲ್ವಾ ಯೂಟ್ಯೂಬ್ ಅಲ್ಲಿ ನಿಂದು?
Guys, Hemu is here. Hi. Hi.
ನಿಂಗೊಂದ್ surprise ಇದೆ ಬಾ ಸಂಧ್ಯಾ.
Low, ಏನಾದ್ರೂ ಮೋಯೆ ಮೋಯೆ ಮಾಡ್ಬಿಟ್ರು.
ಏ, ಇಲ್ಲ ಇಲ್ಲ, ಮಸ್ತಾಗೈತೆ ಸರ್ಪ್ರೈಸ್ ಅಂತ. Blind blind ಕೊಡು, ನಾನ್ ಕ್ಯಾಮ್ರಾ ಹಿಡ್ಕೊಂತೀನಿ.
Guys, blindfold is very good.
ಏ ಗೊತ್ತಾಗ್ತದೆ ಇವಾಗ.
Correct angle ಇಡಿ, ಹೆಂಗೆಂಗೋ ಹಿಡಿಬೇಡ. ಗೈಸ್, ಇಲಿ ತರ ಇರೋ ನನ್ ಮೇಲೆ ಆನೆ ತರ ಇರೋ ನಮ್ಮ ಮಾವ ಬಿದ್ರೆ ನಾನು ಬದುಕ್ತೀನ? Excuse me elephant. Hello hello ಮಾವ. ಮಾವ, ಇವಾಗ ತಾನೇ ತಿಂದಿದ್ಯಾ ಒಂದು
ಗುದ್ದಿ ಅಂದ್ರೆ ಹಂಗೆ.
ಡುಮ್ಮಕ್ಕಿದ್ಯಾ? ಏನ್ ನೀನೇನು ಸ್ಲಿಮ್ ಸ್ಲಿಮ್ ಆಗಿದ್ದೀನಿ ಅಂತ ಭ್ರಮೇಲ್ ಬದುಕಿದ್ಯಾ? ಏನ್ ಕತೆ?
ನೀನ್ ಹುಡುಗಿ ಅಂತ ಭ್ರಮೇಲ್ ಬದುಕ್ತಿದ್ದೆ
ಎಳ್ಕೊಂಬೇಡ, ಬಿಡು. ಹೊಟ್ಟೆ ಹೊಟ್ಟೆ ಬಿಡು. ಮೂರ್ ತಿಂಗಳು ಯಾಕೆ ಮಾವ ನಿನ್ಗೆ ಇಷ್ಟ ಆಸೆ?
ನೋಡು, ಸಿಕ್ಸ್ ಪ್ಯಾಕ್.
ಎಲೆ ಅಡಿಕೆ ಎಲ್ಲ ಹಾಕೋದ್ ಕಲ್ತ್ಬಿಟ್ಟಿದ್ಯಾ?
ಎಣ್ಣೆ ಹೊಡಿಯೋದೇ ಕಲ್ತಿದ್ವಿ ಅಂತ ಎಲೆ ಅಡಿಕೆ ಅಲ್ಲಕ್ಕ.
ಎಣ್ಣೆ ಹೊಡೆಯೋದ್ ಕಲ್ತಿದ್ಯಾ?
ಹ್ಮ್
ಲಕ್ಷ್ಮ ಅಮ್ಮ,
ನಾನು ನಿಮ್ಮ ಅಪ್ಪ ಸಿಗರೇಟ್ ಕುಂತ್ಕೊಂಡೆ ಹೊಡೆದಿತ್ತು,
ಡೌ.
ಗೊತ್ತಿಲ್ಲ ಅಲ್ಲ ನಿಂಗೆ?
ನಮ್ಮಪ್ಪ ಎಲ್ಲ ಏನು ಹೊಡಿಯಲ್ಲ.
ಯಾಕೆ ಹೊಡಿಯಲ್ಲ?
ಅಪ್ಪ ನಮ್ಮಪ್ಪ.
ಹೊಡೆದ್ ಮನೆ ಬರಲ್ಲ ಅಷ್ಟೇನು.
ಗೈಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನೀವು ಮಾಡ್ಬೇಕಾಗಿರೋದಿಷ್ಟೇ, like, share, comment, last bit ನೋಡ್ದಿಲ್ಲಿ subscribe ಆಗೋದನ್ನ ಮಾತ್ರ ಮರೆಯಕ್ ಹೋಗ್ಬೇಡಿ. ಅಂಡ್ ನಾನ್ ನಿಮ್ಗೆ ಯಾವಾಗ್ಲೂ ಹೇಳೋ ತರ ಈ ನಿಮ್ಮ ಪ್ರೀತಿಯ ಲೇಡಿ ಬಾಂಡ್ ಮಾತುಗಳಿಗೋಸ್ಕರ ಕಾಯ್ತೀರಿ ಅಂತ ಕೇಳ್ತಾ ಮತ್ತೆ ನೆಕ್ಸ್ಟ್ ವ್ಲಾಗ್ ಅಲ್ಲಿ ಸಿಗುವ. ಅಲ್ಲಿ ತನಕ take care, bye bye, love you all, tata.